ನಮ್ಮ ಶಿರಾ ತಾಲೂಕಿನ ಸುಪ್ರತಿ ಸುಪ್ರ ಸುಪ್ರಸಿದ್ಧ ಸ ಬಿ ಬಿ ಎಸ್ ಸತ್ಯನಾರಾಯಣರವರ ಸುಪುತ್ರರಾದಂಥ ಬಿ ಎಸ್ ಸತ್ಯಪ್ರಕಾಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಎಲ್ಲರಿಗೂ ಸಹ ವಂದಿಸುತ್ತಾ, ಅವರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ, ದಯಪಾಲಿಸಲಿ ಭಗವಂತ, ಅವ್ರಿಗೆ ಚೆನ್ನಾಗಿ ಕಾಪಾಡಲಿ. ಇನ್ನು ಮುಂದೆ ಅವ್ರ ತಂದೆಯವರು ಮಾಡಿದಂಥ ಸೇವೆನ ಇವರು ಕಂಟಿನ್ಯೂ ಮಾಡಲಿ, ಇವರು ಸಹ ಒಳ್ಳೆಯ ರಾಜಕಾರಣಿ ಆಗಲಿ ಅಂತ ಹೇಳ್ಬಿಟ್ಟು ಆ ಭಗ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಅವರಿಗೆ ಹುಟ್ಟುಹಬ್ಬದ ಶುಭಾಶಯನ ನಾನು ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ದಿವಸ ಶಿರಾ ತಾಲೂಕಿನ ಅಪ್ರತಿಮ ರಾಜಕಾರಣಿ, ವಿಶಿಷ್ಟ ರಾಜಕಾರಣಿ ಆಗಿದ್ದಂಥ ಸನ್ಮಾನ್ಯ ದಿವಂಗತ ಬಿ ಸತ್ಯನಾರ ಸತ್ಯನಾರಾಯಣ್ ಅವರ ಸುಪುತ್ರರಾದಂಥ ಶ್ರೀ ಸತ್ಯಪ್ರಕಾಶ್ ಅವರ ನಲವತ್ತೆರಡನೇ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಸಂಘಕ್ಕೆ ಬರಮಾಡಿಕೊಂಡು ಸಂಘದ ವತಿಯಿಂದ ಸನ್ಮಾನಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ವಿ. ಅದಕ್ಕೆ ನಮ್ಮ ಕರೆಗೆ ಓಗೊಟ್ಟು ಇವತ್ತಲ್ಲಿ ಆಗಮಿಸಿದ್ದಾರೆ. ಅವರು ಶ್ರೀಯುತರಿಗೆ ದೇವರು ಆಯುರ್, ಆರೋಗ್ಯ, ಐಶ್ವರ್ಯ, ಭಾಗ್ಯ ಎಲ್ಲವನ್ನು ಕೊಡಲಿ. ಬರ್ತಕ್ಕಂಥ ದಿನಗಳಲ್ಲಿ ಒಳ್ಳೆಯ ರಾಜಕಾರಣ ಮಾಡ್ತಕ್ಕಂಥ ಒಂದು ಇದನ್ನ ಶಕ್ತಿನ ದೇವರು ಭಗವಂತ ತುಂಬಲಿ. ಈ ತಾಲೂಕಿನ ಜನಸೇವೆಯನ್ನು ಅವ್ರ ತಂದೆಯವರು ಮಾಡದಂತೆ ಹೆಚ್ಚಿನದಾಗಿ ಮಾಡ್ತಕ್ಕಂಥ ಒಂದು ಆ ಭಾಗ್ಯನ ಭಗವಂತ ಕರುಣಿಸ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಅವರಿಗೆ ಆಶಿಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ನಮ್ಮ ಕುಂಚಿಟಿಗರ ಸಂಘದಲ್ಲಿ ನಮ್ಮ ನಮ್ಮ ಗುರುಗಳಾದಂಥ ಸತ್ಯನಾರಾಯಣ ಸಾಹೇಬರು ಸುಪುತ್ರರಾದಂಥ ಸತ್ಯಪ್ರಕಾಶ್ ಅವರ ಹುಟ್ಟುಹಬ್ಬ ಆಚರ ಆ- ಆಚರಣೆ ಮಾಡಲು ಆ, ಇಲ್ಲಿ ಏನು ಆಗಮಿಸಿದ್ದೀವಿ, ನಾವ್ ನಾವೆಲ್ಲರೂ ಕೂಡ ನಮ್ಮ ಆ, ಸಮುದಾಯದ ಪರವಾಗಿ, ನಮ್ಮ ಜನಾಂಗದ ಪರವಾಗಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ, ಮುಂದಿನ ರಾಜಕ ರಾಜಕೀಯದ ಭವಿಷ್ಯ ಉಜ್ವಲ ಉಜ್ವಲವಾಗಿರಲಿ ಅಂತ ಹೇಳ್ತಾ ಆ, ಹೇಳಕ್ ಇಷ್ಟಪಡ್ತೀನಿ.
ಇವತ್ತೇನು ಸನ್ಮಾನ್ಯ ದಿವಂಗತ ಬಿ ಸತ್ಯನಾರಾಯಣ ಸಾಹೇಬರ ಪುತ್ರರಾದಂಥ ಸತ್ಯಪ್ರಕಾಶ್ ಅವರ ನಲವತ್ತೆರಡನೇ ಹುಟ್ಟುಹಬ್ಬಕ್ಕೆ ನಾನಾದ್ರೂ ಇವತ್ತು ಅವ್ರನ್ನ ವಿಶ್ ಮಾಡೋ ಅಂತ ಅವಕಾಶ ಸಿಕ್ಕಿದ್ದಕ್ಕೆ ನನಗೂ ತುಂಬ ಖುಷಿ ಆಗುತ್ತೆ. ಅವರಿಗೆ ದೇವರು ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಕೀರ್ತಿ ಕೊಟ್ಟು ಮುಂದಿನ ದಿನಮಾನದಲ್ಲಿ ಅವರು ಭವಿಷ್ಯದಲ್ಲಿ ಉಜ್ವಲ ನಾಯಕ ಆಗಿ ಹೊರಹೊಮ್ಮಲಿ ಅಂತ ನಾನಾದರೂ ಆಶಿಸುತ್ತಾ, ನಾವು ಅವ್ರ ತಂದೆಯವರಿಗೆ ಮೊದಲನೇ ಚುನಾವಣೆಯಲ್ಲಿ ನಾನು ಒಬ್ಬ ಕಾರ್ಯಕರ್ತ ಆಗಿ ಅವರಿಗೆ ದುಡಿದಿದ್ದೆ. ಅದಾದ್ಮೇಲೆ ಅವರೇ ಒಂದು ಪಕ್ಷ, ನಾವೇ ಒಂದು ಪಕ್ಷ. ಆದರೆ ವೈಯಕ್ತಿಕವಾಗಿ ಅವರು ನೆಂಟರು, ಜಲ್ದಿನಾರು ನಾನು ಜಲ್ದಿನಾರು ಒಡನಾಡಿ ಜಾಸ್ತಿ. ಹಂಗಾಗಿ ನಾನು ಯಾವತ್ತೂ ಅವ್ರಿಗೆ ವೈಯಕ್ತಿಕವಾಗಿ ನಂದು ಆರೈಕೆಯ ಆಶೀರ್ವಾದ ಯಾವತ್ತೂ ಇರ್ತೈತೆ. ಭವಿಷ್ಯದಲ್ಲಿ ಅವರು ಒಳ್ಳೆ ನಾಯಕ ಆಗಿ ತಾಲೂಕಿನ ಹೊರಹೊಮ್ಮಲಿ ಅಂತ ನಾನಾದ್ರೂ ದೇವರಲ್ಲಿ ಪ್ರಾರ್ಥಿಸಿ ಆಶಿಸ್ತೀನಿ.
ರಾಜಕೀಯದ ಗುರುನೇ. ನನಗೆ ತಾಲೂಕ್ ಪಂಚಾಯತಿ ಉಪಾಧ್ಯಕ್ಷ ಆಗಕ್ಕೆ ಮೂಲ ಕಾರಣ ನಮ್ಮ ಸತ್ಯ ಸತ್ಯನಾರಾಯಣ ಸಾಹೇಬ್ರೆ. ನಮ್ಮ ರಾಜ ಈ ಗುರುಗಳ ಸುಪುತ್ರರಾದ ಬಿ ಸತ್ಯಪ್ರಕಾಶ್ ಅವರು ಏನು ಇವತ್ತು ನಲವತ್ತೆರಡನೇ ಹುಟ್ಟುಹಬ್ಬ ಆಚರಿಸಿ ನಮ್ಮ ಸಂಘದಲ್ಲಿ ಬಂದು ಆಚರಿಸ್ಕೊಂಡಿದ್ದಾರೆ. ಅವರಿಗೆ ಹೆಚ್ಚಿನದಾಗಿ ರಾಜಕೀಯದ ಒಂದು ಮುಂದೆ ಅವರಿಗೆ ರಾಜಕೀಯದ ಒಂದು ಇದು ಆಗಲಿ, ಆಮೇಲೆ ಒಳ್ಳೆ ಇದಾಗಿರ್ಲಿ, ಅವರಿಗೆ ಸಂಪೂರ್ಣ ಸಹಕಾರ ನಮ್ಮೆಲ್ಲರಿಂದ ಇರುತ್ತೆ ಅಂತ ಹೇಳಿ ನನ್ನ ಎರಡು ಮಾತು.
ಎಲ್ರಿಗೂ ನಮಸ್ಕಾರ.
ನನ್ನ ಸಹೋದರ ಬಿ ಎಸ್ ಸತ್ಯಪ್ರಕಾಶ್ ಅವರ ನಲವತ್ತೆರಡನೇ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಸಂಘಕ್ಕೆ ಕರೆಸ್ಕೊಂಡವ್ರನ್ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ದೇವರು ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ತಾನ, ಮುಂದಿನ ಹೆಜ್ಜೆ ಅವರ ರಾಜಕೀಯ ಹೆಜ್ಜೆ ಸುಗಮವಾಗ್ಲಿ ಸಾಗ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತಾನ ನನ್ನ ಮಾತು ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ದಿವಂಗತ ಸತ್ಯನಾರಾಯಣಪ್ಪ ಅವ್ರ ಮಗ ಅವರು ಏನಿದ್ದಾರೆ, ಆ ಸತ್ಯಪ್ರಕಾಶ್ ಅವರ ಹುಟ್ಟುಹಬ್ಬ, ನಲವತ್ತೆರಡನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ ನಮ್ಮ ಕುಂಚಿಟಿಗ ಸಂಘದ ವತಿಯಿಂದ. ಆ ವಿಶೇಷ ಏನಂದ್ರೆ, ಇವರು ಬಹಳ ಮುತ್ಸಜ್ಜೀವ ನಮ್ಮ ನಾಯಕರು ಸತ್ಯ ಸತ್ಯನಾರಾಯಣಪ್ಪರು. ಅವರ ಮಗ ಈಗ ರಾಜಕೀಯ ಭವಿಷ್ಯದಲ್ಲಿ ಯುವಕರ ಆಶಾಕಿರಣವಾಗಿ ಹೊರಹೊಮ್ಮುತ್ತಿದ್ದಾರೆ. ಯುವಕರಲ್ಲಿ ಬಹಳ ಯುವಕರಲ್ಲಿ ನಿನ್ನೆ ದಿನ ನೋಡ್ತಿರ್ಬೋದು, ಹಲವಾರು ಶಾಲೆಗಳಲ್ಲಿ ನೋಟ್ಬುಕ್ ಕೊಟ್ಟಿದ್ದಾಗಿರ್ಬೋದು, ಆ ಪಠ್ಯ ಪುಸ್ತಕ ಕೊಟ್ಟ ಇದು ಬ್ಯಾಗ್ಗಳು, ಇವೆಲ್ಲ ಪಠ್ಯ ಪ- ಏನಿದೆ ಎಲ್ಲಾ ರೀತಿ ಕೊಟ್ಕೊಂಡ್ ಬಂದಿದ್ದಾರೆ. ಬಹಳ ಖುಷಿ ಆಗ್ತದೆ. ಅಂದ್ರೆ ಏನು, ಯುವಕರು ಮುಂದಿನ ದಿನಮಾನಗಳಲ್ಲಿ ಸರ್ಕಾರಿ ಶಾಲೆಗಳು ಉಳಿಸುವ ನಿಟ್ಟಿನಲ್ಲಿ, ಬೆಳೆಸುವ ನಿಟ್ಟಿನಲ್ಲಿ, ಅಥವಾ ಒಂದು ನಾನು ನಾಯಕ ಆದಂತ ಸಂದರ್ಭದಲ್ಲಿ ನನ್ನ ರೂಪುರೇಷೆಗಳೇನು, ಯುವಕನಾಗಿ ನನ್ನ ಕರ್ತವ್ಯವೇನು ಅಂತ ಹೇಳ್ಬಿಟ್ಟು ಅವರು ತಿಳಿಸ್ಕೊಡ್ತಾ ಇದ್ದಾರೆ. ದಯವಿಟ್ಟು ಯುವಕರಿಗೆ ಆಶಾಕಿರಣವಾಗಿದ್ದಾರೆ. ಮುಂದಿನ ಸಹ ಇವರಿಗೆ ಎಲ್ಲರೂ ಸಹ ಇಲ್ಲ ಎಲ್ಲ ಯುವಕರು ತಾಲೂಕಿನಾದ್ಯಂತ ಇವ್ರನ್ನ ಕೈ ಹಿಡಿತಾರೆ. ಇವರ ರಾಜಕೀಯ ಭವಿಷ್ಯ ಇನ್ನೂ ಉಜ್ವಲವಾಗಿ ಬೆಳೀಲಿ ಅಂತ ಹೇಳ್ಬಿಟ್ಟು ನಾನಾದ್ರೂ ಹೇಳಕ್ ಇಷ್ಟಪಡ್ತೀನಿ.
ನಾನು ವೆಯ್ಟ್ ಇವಾಗ ಸಿಕ್ಸ್ಟಿ ನೈನ್ಗೆ ಬಂದಿದ್ದೀನಿ. ಯಾವ ಸೈಡ್ ಎಫೆಕ್ಟ್ಸ್ ಇಲ್ಲ. ನನ್ನ P C O D problem ಇತ್ತು, ಇವಾಗ ಅದು ಕ್ಲಿಯರ್ ಆಗಿದೆ. ಬ್ಯಾಕ್ ಪೈನ್ ಇತ್ತು, ಅದು ಇಲ್ಲ. ಅಂದ್ರೆ ದಪ್ಪ ಇದ್ದೀನಿ ಅಂತ ಕೇಳ್ತಾ ಹೇಳ್ತಾ ಇದ್ರು. ಈಗ ತುಂಬಾ ಜನ ನನ್ನ ಕೇಳಿದಾರೆ, ಯಾಕೆ ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ಯಾ, ಏನಾಯ್ತು ಏನಾಯ್ತು ಅಂತ. ಜೀನಿ ಸ್ಲಿಮ್ ಸ್ಟಾರ್ಟ್ ಮಾಡಿದಾಗ ನಾನು ವೆಯ್ಟ್ ಮಿಷಿನ್ ತಗೊಂಡ್ ಬಂದೆ. ಆ ನಂಬರ್ಗಳು ನೋಡ್ತಾ ಇದ್ದಾಗಲೇ ನನಗೆ ಖುಷಿ ಆಗುತ್ತೆ, ಜೀನಿ ಸ್ಲಿಮ್ ತಗೊಳ್ತಾ ಇದೀನಲ್ಲ, ಅದರಿಂದ ಬೆನಿಫಿಟ್ ಇದೆ ನನಗೆ ಅಂತ ಅನ್ಬಿಟ್ಟೆ ನಂಗೆ ತುಂಬಾ ಖುಷಿ ಇದೆ. ಜೂನ್ ಸೆಕೆಂಡ್ ಅಲ್ಲಿ ಸ್ಟಾರ್ಟ್ ಮಾಡಿದ್ ಜೀನಿ ಸ್ಲಿಮ್ ತಗೊಳಕ್ಕೆ. ಅವಾಗ ಇದ್ದಿದ್ ನಾನು ಏಯ್ಟಿ ಕೆಜಿ ಇದ್ದೆ. ಈಗ ಆಗಸ್ಟ್ ಅಲ್ಲಿ ಬಂದಾಗ ನಾನು ಸಿಕ್ಸ್ಟಿ ನೈನ್ ಇದ್ದೀನಿ. ಹೆಲ್ತ್ ತುಂಬಾ ಚೆನ್ನಾಗಿದೆ, ತುಂಬಾ ಆಕ್ಟಿವ್ ಆಗಿರ್ತೀರಾ ಈ ಜೀನಿ ಸ್ಲಿಮ್ ತಗೊಂಡ್ರೆ. ನೀವು ಇದೇ ತರ ಸಣ್ಣ ಆಗ್ಬೇಕಂದ್ರೆ ಜೀನಿ ಸ್ಲಿಮ್ ತಗೊಂಡು ಯೂಸ್ ಮಾಡಿ.